ಸೋಮವಾರ ಎಲ್ಲೋ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೆ ಅಂತ ನಿಮಗೆ
ನೋಡಿ, ಎಲ್ಲ ಮಲಗಿದ್ದಾರೆ. ಒಂದು ಗಂಟೆ ಆಯಿತು ನಾನು ಎಡಿಟ್ ಮಾಡಿ ಮಲಗೋ ಅಷ್ಟೊತ್ತಿಗೆ. ಕೆಲವೊಂದು ಸಲ ಮೂರು ಗಂಟೆ ತನಕನೂ ಕೂಡ ಮಾಡ್ತೀನಿ ಎಡಿಟ್.
ಯಾರೂ ಬರಲಿಲ್ಲ. ಸೊ ನಾನು ಊರಿಗೆ ಹೋದಳು ವಾಪಸ್ ಬಂದೆ. Hi friends, welcome back to our channel. ನಾನು ನಿಮ್ಮ ಅಶ್ವಿನಿ ಮಂಜುನಾಥ್. ಎಲ್ಲರೂ ಹೇಗಿದ್ದೀರಾ, ಆರಾಮಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಮಂಡೇ ಲಾಗು. ಟೈಮ್ ಬಂದ್ಬಿಟ್ಟು ಹನ್ನೆರಡು ಮುಕ್ಕಾಲಾಗಿದೆ. ಕೆಲಸ ಎಲ್ಲ ಆಯಿತು, ಪೂಜೆ ಎಲ್ಲ ಮುಗೀತು, ಬೆಳಗ್ಗೆನೇ ಎಲ್ಲ ಮುಗ್ ಮುಗಿಸ್ಕೊಂಡೆ. ಇನ್ನು ಬಟ್ಟೆ ಸ್ವಲ್ಪ ಒಣಗಾಕೋದಿದೆ, ಮೇಲಕ್ಕೆ ಹೋಗಿ ಸ್ವಲ್ಪ ಬಟ್ಟೆನ ಟೆರೆಸ್ ಮೇಲೆ ಒಣಗಾಕ್ಬಿಟ್ಟು ಬರಬೇಕು. ಚೆನ್ನಾಗಿ ಬಿಸಿಲು ಹತ್ತೈತೆ, ಮತ್ತು ಮಳೆನೂ ಈಗ ಕಡಿಮೆ ಆಗೈತೆ. ಬಿಸ್ ಟೌನ್ ಒಳಗಡೆ ಹೋಗ್ತೀವಲ್ಲ, ಏನಾದರೂ ಸೊಪ್ಪು ಗಿಪ್ಪು ಏನಾದ್ರು ತರೋಣ ತಂದ್ಬಿಟ್ಟು ಸೊಪ್ಪಿನ ಸಾಂಬಾರು ಏನಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮಾಡೋಣ ಫ್ರೆಂಡ್ಸ್. ನಾನು ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೆ ನಿಮಗೆ, ನಾನು ಸೋಮವಾರ ಇರಲ್ಲ, ಊರಿಗೆ ಹೋಗ್ತೀನಿ ಅಂತ ಹೇಳಿಬಿಟ್ಟು. ಬಟ್ ದೇವಸ್ಥಾನಕ್ಕೆ ಹೋಗ್ತೀನಿ ಅಂತ ಹೇಳಿದೆ, ಬಟ್ ಹೋಗೋಕ್ಕಾಗಲಿಲ್ಲ. Because of reason ಏನು ಗೊತ್ತಾ, ಎಲ್ಲರೂ ಕೂಡ ಬರ್ತೀವಿ ಹೋಗೋಣ ಅಂತ ಹೇಳಿದರು. ಬಬ್ಲು ಏನು ಮಾಡ್ತಾ ಇದೀಯಾ ಗಬ್ಬು? Siri kitchen. Because of reason ಏನು. Hi friends, welcome back to our channel. ನಾನು ನಿಮ್ಮ ಅಶ್ವಿನಿ ಮಂಜುನಾಥ್. ಎಲ್ಲರೂ ಹೇಗಿದ್ದೀರಾ, ಆರಾಮಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ಮಂಡೇ ಲಾಗ್ ಆಗಿರುತ್ತೆ. ಸ ಫ್ರೆಂಡ್ಸ್, ನಾನು ನಿಮಗೆ ಹೇಳಿದೆ ಲಾಸ್ಟ್ ವ್ಲಾಗಲ್ಲಿ ನಾನು ಸ್ವಲ್ಪ ದೇವಸ್ಥಾನಕ್ಕೆ ಹೋಗೋದಿದೆ ಅಂತ ಹೇಳಿಬಿಟ್ಟು, ಬಟ್ ಹೋಗೋಕ್ಕಾಗಲಿಲ್ಲ. Because of reason ಏನು ಗೊತ್ತಾ, ಆ್ಯಕ್ಚುಲಿ ನಾನು ಹೋಗಬೇಕು ಅಂತಲೇ ಹೋಗಿದ್ದು ಬಟ್ಟೆ ಹಿಡ್ಕೊಂಡು. ಬಟ್ ನನ್ನ ಅಕ್ಕ ಮತ್ತು ತಂಗಿರು ಎಲ್ಲರೂ ಬರ್ತೀನಿ ಅಂತ ಹೇಳಿದರು, ಬಟ್ ಅವರೆಲ್ಲ ಬರೋದು ಕ್ಯಾನ್ಸಲ್ ಆಯಿತು. ಸೊ ಹಂಗಾಗಿ ನನಗೆ ಯಾಕೋ ಮನಸ್ಸು ಆಗಲಿಲ್ಲ. ಅಂದರೆ ನಮ್ಮ ಫ್ಯಾಮಿಲಿಯೆಲ್ಲ ಹೋಗ್ತಿದ್ದಾರೆ.
ಹೋಗ್ಬೋದಿತ್ತು, ಬಟ್ ನನಗೆ ಏನೋ ಅಷ್ಟು ಕಂಫರ್ಟಬಲ್ ಅಂತ ಅನ್ನಿಸ್ಲಿಲ್ಲ. ಇವರೆಲ್ಲ ಇದ್ದರು, ಅಕ್ಕ ತಂಗಿ ಅಂತಂದರೆ ಫನ್ ಇರುತ್ತೆ ಅಂತ ಅಂದ್ಕೊಂಡೆ, ಎಂಜಾಯ್ ಮಾಡ್ಕೊಂಡು ಹೋಗಿ ಬರ್ಬೋದು ಅಂತ ಹೇಳ್ಬಿಟ್ಟು. ಬಟ್ ಅಲ್ಲಿ ಆಗಿದ್ದೇ ಬೇರೆ. ಅವರು ಬರ್ತೀನಿ ಅಂತ ಹೇಳಿಬಿಟ್ಟು ಲಾಸ್ಟ್ ಮೂಮೆಂಟಲ್ಲಿ ಬರಲ್ಲ ಅಂತ ಹೇಳಿದ್ರು. ಸೊ ನಾನು ಸ್ಟಾರ್ಟಿಂಗೇ ಹೇಳಿದ್ದೆ, ನಾನು ನೀವು ಬಂದರೆ ಬರ್ತೀನಿ, ಇಲ್ಲಾಂದರೆ ನಾನು ಹೋಗಲ್ಲ ಅಂತ ಹೇಳ್ಬಿಟ್ಟು. ಅವರು ಹ್ಞೂ ಅಂತ ಹೇಳ್ಬಿಟ್ಟು ಲಾಸ್ಟ್ ಮೂಮೆಂಟಲ್ಲಿ ಇಲ್ಲ ಅಂತ ಅಂದ್ರಲ್ಲ, ಸೊ ನಂಗೆ ಬೇಜಾರಾಗೋಗ್ಬಿಡ್ತು. ಹಾಗಾಗಿ ನಾನು ಸಾಟರ್ಡೆ ಊರಿಗೆ ಹೋದೆ. ಹೋಗ್ಬಿಟ್ಟು ಮಂಡೇ ಹೋಗಬೇಕಿತ್ತು ದೇವಸ್ಥಾನಕ್ಕೆ. ನಾನು ಅಂದ್ಕೊಂಡೆ ಮಂಡೇ ಹೋಗ್ಬಿಟ್ಟು ಟ್ಯೂಸ್ಡೇ ಬೆಳಗ್ಗೆನೇ ಬಂದ್ಬಿಡೋಣ ಅಂತ ಹೇಳಿಬಿಟ್ಟು. ಬಟ್ ಹಂಗಾಗ್ಲಿಲ್ವಲ್ಲ. ಮ ಸ್ಯಾಟರ್ಡೆ ಹೋದೋಳು ನಾನು ಸಂಡೇ ಸಂಜೆನೇ ಬಂದ್ಬಿಟ್ಟೆ. ನಮ್ಮ ಮನೆಯವರು ಹಾಲ್ಟಿಂಗ್ ಕೆಲ್ಸಕ್ಕೆ ಹೋಗಿದ್ರಲ್ಲ, ಸೊ ಅವ್ರು ಬರೋ ಅಷ್ಟೊತ್ತಿಗೆ ನಾನು ಬಂದೆ. ನಾನು ಬಂದಾಗ ಅಂದರೆ ಎಂಟೂವರೆ ಆಗೋಗ್ಬಿಟ್ಟಿತ್ತು. ಸೊ ಅವರು ಆವಾಗ ಪಿಕ್ ಮಾಡಿದ್ರು ನನ್ನನ್ನು. ಎಲ್ಲರೂ ಹೋಗ್ತಾಯಿದ್ದೀವಿ, ಅದಕ್ಕೋಸ್ಕರ ನಾನು ಹೋಗೋಣ ಅಂತ ಹೇಳ್ಬಿಟ್ಟು ಎರಡು ಮೂರು ದಿನಕ್ಕೆ ಆಗೋಷ್ಟು ಬಟ್ಟೆನೆಲ್ಲ ತಗೊಂಡು ಹೋಗಿದ್ದೆ. ಬಟ್ ಅಲ್ಲಿ ಇನ್ನೇನೋ ಆಗೋಯಿತು. ಸುಮಾರು ನಾವು ಹೋಗ್ದಲೇ ಅಲ್ಲಿಗೆ ಹದಿನೈದು ವರ್ಷ ಆಯಿತು ಅಂತ ಅನಿಸುತ್ತೆ, ಅಷ್ಟು ದಿನಗಳಾಯಿತು. ಸೊ ಹಂಗಾಗಿ ಇಷ್ಟು ವರ್ಷದ ಮೇಲೆ ಹೋಗ್ತಾ ಇದ್ದೀವಲ್ಲ ಎಲ್ಲರ ಜೊತೆ ಅಂತ ಹೇಳಿ ಖುಷಿಯಿಂದ ಹೊರಟೆ. ಅದಿನ್ನೇನೋ ಆಗೋಯಿತು.
ಇಡೀ ಫ್ಯಾಮ್ಲಿನೇ ಹೋಗ್ತಿದ್ರು. ಬಟ್ ಕೆಲವು ಜನ ಮಿಸ್ ಆದ್ರಲ್ಲ, ಸೊ ಹಂಗಾಗಿ ನನಗೂ ಯಾಕೋ ಮನಸ್ಸಾಗಲಿಲ್ಲ, ಹಂಗಾಗಿ ನಾನು ಹೋಗಲಿಲ್ಲ. ಬೆಳಗ್ಗೆ ಸ್ನಾನ ಪೂಜೆ ಎಲ್ಲ ಮುಗೀತು. ಬೆಳಗ್ಗೆ ತಿಂಡಿಗೆ ನಾನು ವೆಜಿಟೇಬಲ್ ರೈಸ್ನ ಮಾಡಿದ್ದೆ. ಆಲ್ಮೋಸ್ಟ್ ನಮ್ಮನೇಲಿ ವಾರಕ್ಕೆ ನಾಲ್ಕು ದಿನ ಬರೀ ರೈಸ್ ಐಟಮೇ ಇರುತ್ತೆ ಟಿಫನ್ನಿಗೆ. ಸೊ ಹಂಗಾಗಿ ಅವಳಿಗೆ ಇಷ್ಟ ಅಂತ ಹೇಳಿ ನಾನು ಮಾಡಿಕೊಡ್ತೀನಿ. ಮಧ್ಯಾಹ್ನ ಅಡುಗೆ ಏನಿಲ್ಲ, ಸ್ವಲ್ಪ ಹೊರಗಡೆ ಹೋಗೋದಿದೆ.
ಏನು ಮಗ್ನೆ?
ಬಾಯ್ ಮಗನೇ.
ಬಾಯ್.
ಹಾಂ, ಏನು?
ಪುಚ್ಚು ಬೇಕಾ?
ಹಾಂ, ಪರ್ಸು ಎಲ್ಲಿತೆ?
ಪುಚ್ಚು. ಹ್ಞೂ ಬೇಕಾ?
ಎಲ್ಲಿತೆ?
ಬೇಕಾ?
ಎಲ್ಲಿತೆ?
ಅಲ್ಲಿ
ಅಲ್ಲಿ ಅಂದರೆ
ಓ ಪರ್ಸ್ ಬೇಕಂತ ಏನು ಕೇಳ್ತಾರೆ ಹೇಳು? ದುಡ್ಡು ದುಡ್ಡು ಈ ಥರ
ದುಡ್ಡು ತಕ್ಕಣಕ ಯಾರ್ದದು?
ನಂದು
ಕೊಡಲ್ಲ ಅಂತ ಅಮ್ಮ.
ನಂದು ಕಣಲ್ಲ.
ಅಮ್ಮ ಕೊಡಲ್ಲ ಅಂತೆ. ಬರಲಾ?
ಹ್ಞೂ ಬೇಗ ಬಾ ಹಲೋ, ಬಾ ಶೂ ತಗೋ ಬಾ. ತೋರ್ಸು ತೋರ್ಸು, ಎಲ್ಲಿಗೆ ಹೋಗ್ತಿದ್ದೀವಿ ಹೇಳು? ನಾವು
ಎಲ್ಲ ಬೊಮ್
ಭೂಮ್ ಓದ್ತಾ ಇದ್ದೀವಿ, ಶೂ ಹಾಕತ್ತೀವಿ,
ಸು ಸುವಾಕ
ಭೂಮ್ ಓದ್ತಿದ್ದೀವಿ. ಯಾಕೆ ಹಾಕೋ ಬೇಗ
ಅಕ್ಕು
ಬೇಗ ಬೇಗ.
ಬೇಗ ಬೇಗ.
ಯಾರ್ಯಾರು ಹೋಗೋದು?
ನೀನು ಉನ್ನು
ಯಾರು
ನೀನು ಅನು
ಯಾರು? ಇವನು ಇವನು ಬಬ್ಲು.
ಹ್ಞೂ
ಹಾಕು ಹಾಕು ಬೇಗ, ಕರೆಕ್ಟಾಗಿ ಹಾಕು ಮಗ್ನೆ. ಚೂರು ಒಳಕ್ಕೆ ಹಾಕು, ಕಾಲು ಒಳಕ್ಕೆ ಹಾಕು. ಹ್ಞೂ
ತಂಬಿದ್ದಲ್ಲ.
ಹಾಂ
ಆಯ್ತಾ?
ಹ್ಞೂ
ನಾವು ಮಧ್ಯಾಹ್ನ ಎಲ್ಲಿಗೆ ಹೊರಟ್ವಿ ಅಂತ ಅಂದರೆ, ನಮ್ಮ ಮನೆಯವ್ರ ಫ್ರೆಂಡ್ದು ಗೃಹ ಪ್ರವೇಶ ಇತ್ತು ಅಂತ ಹೇಳಿ ಹೊರಟಿದ್ದೀವಿ. ನಾನು ಫಸ್ಟು ಟೈಮು ಈ ರೀತಿ ಫ್ರೆಂಡ್ ಮನೆ ಗೃಹ ಪ್ರವೇಶಕ್ಕೆ ಅಂತ ಹೋಗ್ತಿರೋದು. ನಾನು ಯಾವತ್ತೂ ಕೂಡ ಹೋಗಿರಲಿಲ್ಲ. ಅವರು ಪಾಪ ಹೇಳಿದ್ರಂತೆ ಫ್ಯಾಮಿಲಿ ಜೊತೆ ಬನ್ನಿ ಅಂತ ಹೇಳಿಬಿಟ್ಟು. ಸೊ ಹಂಗಾಗಿ ಬಾರಮ್ಮ, ಹೋಗದೆ ಹೋದರೆ ಬೇಜಾರು ಮಾಡ್ಕೋತಾರೆ ಅಂತ ಹೇಳಿ ನಮ್ಮ ಮನೆಯವರು ಹೋಗಿ ಬರೋಣ ಅಂತ ಹೇಳಿದ್ರು.
ಬಿಡು, ನಾನು ಹಾಕ್ತೀನಿ.
ಬಾ.
ಚಪ್ಪಲಿ ತೊಳೆಯಕ್ಕೆ ನಲ್ಲಿಲ್ಲ ಇಲ್ಲಿ.
ಹೊರ್ಗಡೆ ಒಂದು ನಲ್ಲಿ ಹಾಕ್ಸಿದ್ರೆ ಚೆನ್ನಾಗಿರೋದಲ್ಲ. ಚಪ್ಪಲ್ ಯಾಕೋ ಆಗ್ತಾ ಇಲ್ಲ ರೀ, ದಪ್ಪ ಆಗ್ಬಿಟ್ಟಿದ್ದೀನಿ. ಹಾಂ ಬಬ್ಲು ಬಾರೋ, ಅಲ್ಲಿ ಬಾಗ್ಲಲ್ಲೆಲ್ಲ ಅಳಿಸ್ತೀಯಲ್ಲೋ, ಬಾರೋ. ಇಲ್ಲೇ ಬಾ, ವ್ಯಾನಿಟಿಗೆ ಹಾಕೋ.
ಕವರಿ
ವ್ಯಾನಿಟಿ ಇದೆಯಲ್ಲ,
ಬಾರೋ, ಒಂದು ಲೇಟ್ ನಡಿಯತ್ಲಿ.
ಸುಮ್ಮನೆ ಬಿಟ್ಬಿಟ್ಟು ಬಂದ್ಬಿಡೋಣ ಸುಮ್ಮನೆ.
ಓ, ನಾನು ದಡ್ಡ ನಮ್ಮ ಮಗ ಹೆಲ್ಮೆಟ್ ಹಾಕಿಲ್ಲ.
ಯಾಕರಿ?
ಮುಂದೆ ಕೂರಿಸ್ಕೊ ನಾನು.
ಹ್ಞೂ ಸ್ಟಾರ್ಟ್ ಮಾಡಬೇಡ, ನಾನು ಮಾಡ್ತೀನಿ. ಸುಮ್ಮನೆ ಕುತ್ಕೊ ನೀನು. ಕೈ ತೆಗಿ, ಕೈ ಬಿಡು. ಏಯ್, ಇಲ್ಲಿ ಹಿಡ್ಕೊಂಡು ಕುತ್ಕ.
ಬಬ್ಲು ಸುಮ್ಮನೆ ಕುತ್ಕೊಳ್ಳ ನೀನು.
ಇಲ್ಲೇ ಸ್ವಲ್ಪ ನಿಯರ್ ಇತ್ತಲ್ಲ, ಸೊ ಹಂಗಾಗಿ ನಾವು ಬೈಕಲ್ಲೇ ಹೋಗ್ತಾಯಿದ್ದೀವಿ. ಸಿಕ್ಕಾಪಟ್ಟೆ ಬಿಸಿಲಿತ್ತು, ಮಳೆ ಬಂದರೆ ಒಂಥರ, ಬಿಸಿಲು ಬಂದರೆ ಒಂಥರ ಅಂತ ಅನ್ನಿಸ್ತಿತ್ತು. ಏನು ಗೊತ್ತಾ ಫ್ರೆಂಡ್ಸ್, ನಾವು ಮನೆಗೆ ಹೋದ್ವಲ್ಲ, ಮನೆಯೂ ತುಂಬ ಚೆನ್ನಾಗಿ ಕಟ್ಸಿದ್ರು. ಎಲ್ಲದಕ್ಕಿಂತ ಹೆಚ್ಚಾಗಿ ನನಗೆ ತುಂಬ ಇಷ್ಟ ಆಗಿದ್ದು ಅಂತಂದರೆ ಪೂಜೆ ಅರೇಂಜ್ಮೆಂಟ್ಸು. ಫುಲ್ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಏನು ಅಂದ್ಕೋತಾರೋ ಏನೋ ಅಂದ್ಕೊಂಡು ನಾನೇನು ಮಾಡಲಿಲ್ಲ, ಜಸ್ಟ್ ಇದೊಂಚೂರು ಕ್ಯಾಪ್ಚರ್ ಮಾಡ್ಕೊಂಡೆ ಅಷ್ಟೇ. ಇನ್ನು ಊಟದ ವಿಚಾರದಲ್ಲೂ ಅಷ್ಟೇ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಅಡುಗೆ ಮಾಡಿಸಿದ್ರು. ಕೆಲವೊಂದು ಸಲ ಹೆಂಗಾಗುತ್ತೆ ಅಂತ ಅಂದರೆ, ನಾವು ಎಷ್ಟೇ ಅಫಿಷಿಯಲಾಗಿ ಅಡುಗೆ ಮಾಡಿಸಿದ್ರು ಕೂಡ ಆ ಊಟ ಅಷ್ಟು ಚೆನ್ನಾಗಿರಲ್ಲ. ತುಂಬ ಸಿಂಪಲಾಗಿ ಮಾಡಿಸಿದ್ರು ಹೋಳಿಗೆ ಊಟನ, ಅಲ್ಟಿಮೇಟ್ ಆಗಿತ್ತು. ನಾವು ತುಂಬ ದಿವಸದಿಂದ ಡಯಟಲ್ಲಿದ್ವಲ್ಲ, ಸೊ ಹಂಗಾಗಿ ಒಳ್ಳೆ ಫುಲ್ ಮೀಲ್ಸ್ ಆಯಿತು ನಮಗೆ. ಬಬ್ಲುಗೆ ನಾನು ಆಲ್ರೆಡಿ ಊಟ ಮಾಡಿಸ್ಕೊಂಡೆ ಕರ್ಕೊಂಡೋಗಿದ್ದೆ. ಅಲ್ಲಿ ಹೋದರೆ ಊಟ ಮಾಡ್ಸೋಕೆ ಬಿಡಲ್ಲ ಅಂತ ಹೇಳ್ಬಿಟ್ಟು ಸೊ ಫೈನಲಾಗಿ ಐಸ್ ಕ್ರೀಮ್ನ ತಿಂತಾ ಇದ್ದಾನೆ. ನಿಜಕ್ಕೂ ನನಗೆ ಖುಷಿ ಆಯಿತು, ನಾವು ಈ ಥರ ಮನೆ ಕಟ್ಟೋದು ಯಾವಾಗಪ್ಪ ಅಂತ ಅನ್ನಿಸ್ತು. ಬಟ್ ಎಲ್ಲದಕ್ಕೂ ಟೈಮ್ ಬರಬೇಕಲ್ಲ, ನೋಡೋಣ, ನಮ್ಮನೆ ಬರದಲ್ಲೂ ಆ ಥರ ಎಲ್ಲ ಇದ್ದರೆ ನಾವು ಒಂದು ಕಟ್ಟಿದರೆ ಆಯಿತು ಅಂತ ಅಂದ್ಕೊಂಡು ಇಂದ ಪರಿಚಯಸ್ಥರೆಲ್ಲ ಬಂದಿದ್ದರು. ಸೊ ಹಂಗಾಗಿ ಅವನ್ನೆಲ್ಲ ಮಾತಾಡಿಸ್ಕೊಂಡು ಮನೆಗೆ ಬರೋ ಅಷ್ಟೊತ್ತಿಗೆ ನಾಲ್ಕು ಗಂಟೆ ಆಗೋಯಿತು. ನನ್ನ ಮಗಳನ್ನ ಕರ್ಕೊಂಬರೋ ಟೈಮಿಂಗ್ಸು ಕೂಡ ಆಯಿತು. ನಮ್ಮ ಮನೆಯವ್ರು ಹಂಗೆ ಅವಳನ್ನು ಕರ್ಕೊಂಡು ಗೋಬಿ ಏನೋ ಬೇಕು ಅಂತ ಕೇಳಿದ್ಲಂತೆ. ಸೊ ಹಂಗಾಗಿ ಗೋಬಿ ತಗೊಂಡು ಬಂದರು. ತಿನ್ನೋ ಟೈಮಿಗೆ ತಡಿಯಮ್ಮ ನಾನೇನೋ ಒಂಚೂರು ಡ್ರಾಯಿಂಗ್ ಮಾಡ್ಕೋಬೇಕು ಅಂತ ಹೇಳಿ ಹೋಯ್ತು. ಅದಕ್ಕೆ ಬಾರಪ್ಪ, ಅದೆಲ್ಲ ಫುಲ್ಲು ಸ್ಮೂತಾಗಿ ಹೋಗುತ್ತೆ, ತಿನ್ನೋಕ್ಕಾಗಲ್ಲ ಅಂತ ಹೇಳಿ ಕರಿತಾ ಇದ್ದೆ ನನ್ನ ಮಗಳನ್ನ ನಾನು.
ಮನೆ ಅಂತೂ ಅಲ್ಟಿಮೇಟಾಗಿ ಕಟ್ಟಿದಾರಲ್ಲ, ಸಖತ್ ಚೆನ್ನಾಗೈತೆ ಮಾತ್ರ. ಹಾಂ
ಒಂದೇ ಮನೆ ಬಂದಿದ್ದರಿಂದ ಅವಯ್ಯ ಇಪ್ಪತ್ತೈದು ವರ್ಷದಿಂದ ಹೆಚ್ಚು ಕಮ್ಮಿ ಒಂದೇ ಮನೆ ಬಾಡಿಗೆ.
ಹೌದಾ? ಒಂದೇ ಮನೆ ಬಾಡಿಗೆನಾ ಲೀಸು? ಎಲ್ಲ ಮೆತ್ತಗಾದಂಗೈತೆ ಕಣರಿ.
ಬಬ್ಬಾ
ಬಬ್ಬಿ, ನೀನು ಬರೋ ಅಷ್ಟೊತ್ತಿಗೆಲ್ಲ ಮೆತ್ತಗಾಗಿರುತ್ತೆ, ಬಾ ಬೇಗ. ಹೋಗ್ತೀಯಾ?
ಫೋನು.
ಹ್ಞೂ.
ಗೋಬಿ ತಿಂತ ಕೂತಿದ್ವಲ್ಲ ಹೊರ್ಗಡೆ, ಹಂಗೆ ಇವ್ರು ಯಾರೋ ಸ್ವಲ್ಪ ಜೋರಾಗಿ ಮಾತಾಡ್ತಾಯಿದ್ರು. ಹಂಗಾಗಿ ನಮ್ಮ ಮನೆಯವರು ಇರು ನೋಡ್ಕೊಬರ್ತೀನಿ ಅಂತ ಹೋದರು. ಅಲ್ಲಿಗೆ ಹೋದಾಗ ಗೊತ್ತಾಯಿತು, ಅಲ್ಲಿ ಆ ಕೆಸರು ಗುಂಡಿ ಒಳಗಡೆ ಹಸು ಬಿದ್ದುಬಿಟ್ಟಿತ್ತು. ತುಂಬ ಹೊತ್ತಾಗಿತ್ತು ಅನಿಸುತ್ತೆ ಮೇ ಬಿ ಬಿದ್ದು. ಪಾಪ ಅದಕ್ಕೆ ಮೇಲಕ್ಕೆ ಎದ್ದೇಳೋಕ್ಕಾಗ್ತಾ ಇರಲಿಲ್ಲ, ಕಾಲೆಲ್ಲ ಹೂಣ್ಕೊಬಿಟ್ಟಿತ್ತು. ಹಂಗಾಗಿ ಪಾಪ ಅವ್ರ ಹಸು ಕಡೆಯವ್ರೇನ ಅವರು ಹಿಂಸೆಯಿಂದ ಎದ್ದೇಳಿಸ್ತಾಯಿದ್ರು, ಅವರಿಗೆ ಆಗ್ತಿರ್ಲಿಲ್ಲ. ಸೊ ಹಂಗಾಗಿ ನಮ್ಮ ಮನೆಯವ್ರು ನೋಡ್ಕೊಬರ್ತೀನಿ ಅಂತ ಹೇಳಿ ಕೆಳಗಡೆ ಹೋದರು. ಸಾಲದ ಕಮ್ಮಿ ಅದು ಸೆವೆನ್ ಮಂತ್ಸು ಬೇರೆ ಪ್ರೆಗ್ನೆಂಟ್ ಅಂತೆ.
ಹಂಗಾಗಿ ಪಾಪ ಸ್ವಲ್ಪ ಸೂಕ್ಷ್ಮವಾಗಿ ತೆಗಿತಾಯಿದ್ರು. ಬಟ್ ಆಗ್ತಾ ಇರಲಿಲ್ಲ ಅದು. ಎಷ್ಟು ಪ್ರಯತ್ನ ಪಟ್ಟರೂ ಕೂಡ ಅದು ಎದ್ದೇಳ್ತಿರ್ಲಿಲ್ಲ ಮೇಲೆ. ತುಂಬಾ ಹಿಂಸೆ ಪಟ್ಟರು. ಹೆಚ್ಚು ಕಮ್ಮಿ ಒಂದು ಮೂರ್ನಾಲ್ಕು ಅವರ್ ಆದಮೇಲೆ ಅದು ಮೇಲಕ್ಕೆ ನಿಧಾನಕ್ಕೆ ಎತ್ತಿದ್ರು. ಒಂದು ಏಳರಿಂದ ಎಂಟು ಜನ ಸೇರ್ಕೊಂಡು ಎತ್ತಿದ್ರು. ನಮ್ಮ ಮನೆಯವರು ಕೂಡ ಹೋದರು ನೋಡಿ, ಡೌನಲ್ಲಿ ಫುಲ್ ಇಳಿದ್ರು ಪಾಪ ಅವರೂ ಕೂಡ. ಇಂಥವೆಲ್ಲ ಅಂತ ಅಂದರೆ ಅವರು ಮುಂದಿರ್ತಾರೆ, ಹಾಗಾಗಿ ಹೋಗಿದ್ದಾರೆ ಅವರು ಕೂಡ ಎತ್ತಕ್ಕೆ. ಬಟ್ ಇವ್ರು ಮೂರು ಜನದ ಕೈಲಿ ಖಂಡಿತ ಆಗಲಿಲ್ಲ. ಮತ್ತೆ ಒಂದು ಏಳೆಂಟು ಜನ ಬಂದುಬಿಟ್ಟು ಹಗ್ಗ ಹಾಕಿ ಎಳ್ಕೊಂಡ್ರು. ಪಾಪ ತುಂಬ ಸುಸ್ತಾಗ್ಬಿಟ್ಟಿತ್ತು ಅದು, ತುಂಬ ಹೊತ್ತಾಗಿತ್ತೇನೋ ಬಿದ್ದು.
ಶನಿ, ನಾಳೆಗೆ ಸ್ಕೂಲಿಗೆ ಹೋಗು.
ಹ್ಮ್ ಹ್ಮ್
ಹೋಗಿ ಮ್ಯಾಮಿಗೆ, ಮ್ಯಾಮ್ ಮನೆ ರೆಡಿ ಮಾಡಿದೆ, ಗಾಡಿ ಸಿಕ್ತಲ್ಲ ಮ್ಯಾಮ್ ಲೋಡ್ ಮಾಡ್ಕೊಂಬರೋಕ್ಕೆ, ಎಂತ ಮಾಡೋದು ಮ್ಯಾಮ್ ಅಂತ ಕೇಳು.
ಹ್ಮ್ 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 ಏ
ಹಾಂ,
ಸುಮ್ಮೀರು.
ಮನೆ ಕಟ್ಟಿ ರೆಡಿ ಇದೆ, ನಾವಿದ್ದೀವಲ್ಲ ಮನೆ ಮನೆ ಕೆಳ ಖಾಲಿ ಇದೆ, ಅದು ತರೋಣ ಅಂತ ಮಾಡಿದೆ.
ಹ್ಮ್ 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 ಹೆಂಗ್ ಹೆಂಗ ತಗೊಂಡೋಗೋಣ?
ಸಖತ್ತಾಗಿ ಮಾಡಿದ್ದಾರೆ ಮ್ಯಾಮ್. ಡಬ್ ಡಬಲ್ ಬೆಡ್ರೂಮ್ ಹೌಸ್ ಎಲ್ಲ ಸಖತ್ತಾಗಿ ಮಾಡಿದ್ದಾರೆ.
ಅಲ್ಲ ಇವಳು
ವಾಟರ್ ಎಲ್ಲ ಮಾಡವ್ರೆ.
ಹ್ಞೂ, ಎಲ್ಲಿ?
ಹೆಂಗ್ ತಗೊಂಡೋಗೋಣ?
ಅಲ್ಲ ರೀ,
ಹಾಂ
ಒಡ್ತಂಡೋಗೋಣ? ಒಡ್ದೋದ್ರೆ ಎಲ್ಲ ಹೋಗುತ್ತೆ.
ಅಲ್ಲ ಅಯ್ಯೋ ತಿನ್ನುವ.
ಮ್ಯಾಮ್, ಅದಕ್ಕೆ ನಮ್ಮ ಸ್ಕೂಲ್ ವ್ಯಾನ್ ದೊಡ್ಡದಿದೆಯಲ್ಲ, ಅದು ಕಳಿಸ್ಬಿಡಿ ಅಂತ ಹೇಳ್ಬಿಡು.
ತನ್ನಟ ಚಿನ್ನ ತನ್ನಟ.
ಹ್ಞೂ ಚೆನ್ನಾಗೈತೆ ಅಂತ.
ಲೋಡ್ ಮಾಡ್ಕೊಂಬರ್ತೀನಿ.
ಹ್ಮ್.
ನನ್ನ ಮಗಳು ಸ್ಕೂಲಲ್ಲಿ ಫೈವ್ ಮಾರ್ಕ್ಸಿಗೇನೋ ಎಫ್ ಎ ಟೂಗೆ ಆ್ಯಡ್ ಆಗುತ್ತಂತೆ ಇದು. ಚಿಕ್ಕದಾಗಿ ಮನೆ ಮಾಡ್ಕೊಬರ್ಬೇಕು ಅಂತ ಹೇಳಿದ್ರಂತೆ ಈ ಥರ ಕಾಟನ್ ಶೀಟಲ್ಲಿ. ಸೊ ಹಂಗಾಗಿ ಅವ್ರ ಅಪ್ಪನ ಹತ್ರ ಮಾಡಿಸ್ಕೊಂತ ಇದ್ದಾಳೆ. ಫೈನಲಾಗಿ ಅಪ್ಪ ಮಗಳು ಸೇರಿ ಒಂದು ಮನೆನ ರೆಡಿ ಮಾಡಿದ್ರು. ಫೈನಲಿ ಅಪ್ಪ ಮಗಳು ಸೇರ್ಕೊಂಡು ಮನೆ ಮಾಡಿದ್ದಾರೆ. ಹಿತಸ್ವಿ ಎಮ್ ಅವರ್ ಸ್ವೀಟ್ ಹೋಮ್ ಅಂತ ಹೇಳಿಬಿಟ್ಟು ನಮ್ಮ ಮನೆಯವರೇ ಎಲ್ಲ ಡ್ರಾ ಮಾಡಿಕೊಟ್ಟಿದ್ದಾರೆ. ನಾನು ಕೆಲಸ ಮಾಡ್ತಾಯಿದ್ದೆ, ಹಾಗಾಗಿ ಅವರೇ ಡ್ರಾ ಮಾಡಿಕೊಟ್ಟಿದ್ದಾರೆ. ಇದ್ರೊಳಗಡೆ ಇರೋದು ನನ್ನ ಮಗಳು ಆಟ ಸಾಮಾನಿಗೆ ಅಂತ ಸಿಕ್ಕಿದ್ದು ಅದು. ಅದನ್ನು ಇಟ್ಕೊಂಡು ಆಟ ಆಡೋದು. ಅದನ್ನು ಅದರೊಳಗಡೆ ಕೂರಿಸ್ಬಿಟ್ಟಿದ್ದಾರೆ. ಆ್ಯಂಡ್ ಸುತ್ತ ಕವರ್ ಮಾಡಿದ್ದಾರೆ ಅದು ಕಾಣ್ದಂಗೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದ್ರೊಳಗಡೆ ಇನ್ನೂ ಒಂದು ಮೇಕ್ ಓವರ್ ಇದೆ, ಏನೋ ಲೈಟಿಂಗ್ನ ಇಕ್ಕಬೇಕು, ಅದನ್ನು ಹೋಗ್ಬೇಕಾದ್ರೆ ತಗೊಂಡು ಹೋಗ್ತೀನಿ ಅಂತ ಹೇಳಿದಾಳೆ. ಇದನ್ನು ಅವ್ರ ತಮ್ಮ ಎಲ್ಲಾದರೂ ಮುಟ್ತಾನೆ ಏನಾದರೂ ಮಾಡ್ತಾನೆ ಅಂತ ಹೇಳ್ಬಿಟ್ಟು ತಗೊಂಡೋಗಿ ಅಡುಗೆ ಮನೆಯಲ್ಲಿ ವಾಷಿಂಗ್ ಮಿಷಿನ್ ಮೇಲೆ ಇಟ್ಟಿದ್ದಾಳೆ. ಇದೆಲ್ಲ ಸೀಲಿಂಗ್ ಅಂತೆ. ಅವ್ರ ಅಪ್ಪನ ಹತ್ರ ಹೇಳ್ತಾ ಇದ್ವಿ, ಇದೆಲ್ಲ ಸೀಲಿಂಗು ಅಪ್ಪ ಒಂದು ಕಾಂಪೌಂಡ್ ಮಾಡಬೇಕಾಗಿತ್ತಪ್ಪ ಅಂತೆಲ್ಲ ಹೇಳ್ತಿದ್ಲು. ಸಾಕು ಬಿಡು ಮಗಳೇ ಅಂತ ಅವ್ರ ಅಪ್ಪ ಹಂಗಂತ ಅಂತ ಇದ್ದರು. ಬೆಳಗ್ಗೆ ಸ್ಕೂಲಿಗೆ ತಗೊಂಡೋಗುತ್ತೆ ಇದನ್ನು. ಇದಕ್ಕೇನೋ ಫೈವ್ ಮಾರ್ಕ್ಸ್ ಇದೆಯಂತೆ. ಇನ್ನು ರಾತ್ರಿ ಊಟಕ್ಕೆ ಅಂತ ಹೇಳಿಬಿಟ್ಟು ನಾನು ಹೆಸರುಕಾಳು ಮತ್ತು ಸಬ್ಬಸಿಗೆ ಸೊಪ್ಪನ್ನು ಹಾಕಿ ಬಸ್ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಗ್ಯಾಸ್ ಮೇಲೆ ಒಂದು ಕುಕ್ಕರ್ಗೆ ಸ್ವಲ್ಪ ನೀರು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಹೆಸರುಕಾಳನ್ನ ತೊಳೆದ್ಬಿಟ್ಟು ಹಾಕಿ ಅದು ಅರ್ಧ ಭಾಗ ಬೆಂದಾದಮೇಲೆ ನಾನಿಲ್ಲಿ ಸಬ್ಬಸಿಗೆ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಸಬ್ಬಸಿಗೆ ಸೊಪ್ಪು ಹೆಸರುಕಾಳು ಕಾಂಬಿನೇಷನ್ನು ಸೊಪ್ಪಿನ ಸಾಂಬಾರು ಅಂತೂ ತುಂಬ ಚೆನ್ನಾಗಿರುತ್ತೆ ಬಸ್ಸಾರು.
ಡೆಫಿನೆಟ್ಲಿ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ಖಂಡಿತ ನಿಮಗೆ ಇಷ್ಟ ಆಗುತ್ತೆ. ಆ್ಯಂಡ್ ಇದಕ್ಕೆ ಸ್ವಲ್ಪ ನಾನು ಸಾಲ್ಟು ಕೂಡ ಹಾಕ್ತಾಯಿದ್ದೀನಿ. ಕುಕ್ಕರ್ನ ಲೆಡ್ಡನ್ನು ಕ್ಲೋಸ್ ಮಾಡಿಲ್ಲ ನಾನು, ಕ್ಲೋಸ್ ಮಾಡ್ದಲೇ ಇದನ್ನು ಬೇಯಿಸ್ಕೊತಾ ಇದ್ದೀನಿ. ಕ್ಲೋಸ್ ಮಾಡಿ ನಾವು ಬೇಯಿಸಿದ್ರೆ ಹೆಸ್ರು ಕಾಳೆಲ್ಲ ಸ್ವಲ್ಪ ಮೊಸರಾಗ್ಬಿಡುತ್ತೆ ಬೆಂದು. ಹಾಗಾಗಿ ನಾನೇನು ಮಾಡಿದೆ, ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡ್ದಲೇ ಬೇಯಿಸ್ಕೊತಾ ಇದ್ದೀನಿ. ಅದು ಆ ಕಡೆ ಸ್ವಲ್ಪ ಬೇಯಲಿ ಅಂತ ಬಿಟ್ಟು ಈ ಕಡೆ ಸ್ವಲ್ಪ ಸಾಂಬಾರಿಗೆ ಸ್ವಲ್ಪ ಫ್ರೈ ಮಾಡ್ಕೋತಾ ಇದ್ದೀನಿ. ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಮತ್ತು ನಾಲ್ಕರಿಂದ ಐದು ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಹಾಕಿದ್ರೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ನೋಡಿ, ಹೆಸ್ರು ಕಾಳು ಕೂಡ ನೀಟಾಗಿ ಬೆಂದಿದೆ. ಇದನ್ನು ನಾನು ಸ್ವಲ್ಪ ಸಾಂಬಾರಿಗೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕಾಯಿ, ಜೀರಿಗೆ ಮತ್ತು ಹುಣಸೆಹಣ್ಣು ಮತ್ತು ಕಾಳನ್ನು ಕೂಡ ಹಾಕ್ಕೊಂಡು ಗ್ರೈಂಡ್ ಮಾಡಿದ್ದೀನಿ. ನೋಡಿ, ಕಾಳು ಬಸ್ತಿದ್ವಲ್ಲ ನೋಡಿ, ನಾವು ಏನು ರಸ ಇದೆಯಲ್ಲ ಅದಕ್ಕೆ ನಾನು ಈ ಮಸಾಲೆನ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಒಗ್ಗರಣೆನ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಈ ಸಲ ಈ ಥರ ಮಾಡಿ ನೋಡಿ, ನಿಮಗೆ ಖಂಡಿತ ಇಷ್ಟ ಆಗುತ್ತೆ. ಕೆಲವೊಬ್ಬರು ಹಸಿಮೆಣ್ಸಿನ್ಕಾಯಿ ಹಾಕ್ತಾರೆ, ಕೆಲವೊಬ್ಬರು ಖಾರದ ಪುಡಿ ಹಾಕ್ತಾರೆ. ಬಟ್ ಏನೇ ಆಗಲಿ ಹಸಿಮೆಣ್ಸಿನ್ಕಾಯಿ ಹಾಕಿದ್ರೆ ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ ಆ್ಯಂಡ್ ಟೇಸ್ಟು ಕೂಡ ಅಲ್ಟಿಮೇಟ್ ಆಗಿರುತ್ತೆ. ಈ ಕಡೆ ನಾನು ಸ್ವಲ್ಪ ಕಾಳಿಗೂ ಕೂಡ ಒಗ್ಗರಣೆ ಹಾಕ್ಕೊಂಬಿಡ್ತೀನಿ. ಈರುಳ್ಳಿ ಮತ್ತು ಕರಿಬೇವೆಲ್ಲ ಹಾಕ್ಬಿಟ್ಟು ಈರುಳ್ಳಿ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಾನು ಜಾಸ್ತಿ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಫ್ರೈ ಆದಮೇಲೆ ಹೆಸ್ರು ಕಾಳು ಮತ್ತು ಸೊಪ್ಪನ್ನು ಬೇಯಿಸಿಟ್ಕೊಂಡಿದ್ದೆಲ್ಲ ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಕಾಯಿ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ, ವಿತೌಟ್ ಕಾಯಿ ಆದರೂ ಚೆನ್ನಾಗಿರುತ್ತೆ, ಬಟ್ ಕಾಯಿ ಹಾಕಿದ್ರೆ ಎಕ್ಸ್ಟ್ರಾ ಫ್ಲೇವರ್ ಸಿಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ನಾನು ಸ್ವಲ್ಪ ಫೈನಲಿ ಕಾಯಿ ಹಾಕ್ಬಿಟ್ಟು ಕಾಳನ್ನು ಕೂಡ ಫ್ರೈ ಮಾಡ್ಕೊಂಡಿದ್ದಾಗಿದೆ. ಈಗ ನಾನು ಮುದ್ದೆ ಮಾಡಿದ್ದೆ. ಇದಕ್ಕೆ ಬಸ್ಸಾರಿಗಂತೂ ಮುದ್ದೆ ಇತ್ತು ಅಂತ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಹಂಗಾಗಿ ನಾನು ರಾತ್ರಿ ಊಟಕ್ಕೆ ಮುದ್ದೆ ಬಸ್ಸಾರು ಮಾಡಿದ್ದೆ. ನೋಡಿ, ಎಲ್ಲ ಮಲ್ಕೊಂಡಿದ್ದಾರೆ. ಎಡಿಟಿಂಗ್ ಮಾಡೋ ಅಷ್ಟೊತ್ತಿಗೆ ಎಷ್ಟೊತ್ತಾಯಿತು ಅಂತ ಹೇಳಿಬಿಟ್ಟು ಕೆಲವೊಂದು ಸಲ ಮೂರು ಗಂಟೆ ತನಕನೂ ಕೂಡ ಮಾಡ್ತೀನಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟೊತ್ತಾಗಿದೆ ಅಂತ ಹೇಳ್ಬಿಟ್ಟು ಟೈಮ್ ಬಂದ್ಬಿಟ್ಟು ಒಂದು ಗಂಟೆ ಆಗೈತೆ. ನಾನು ಡೈಲಿ ಮಲಗೋದೇ ಇಷ್ಟೊತ್ತಾಗುತ್ತೆ. ಕೆಲವೊಂದು ಸಲ ಎರಡು ಗಂಟೆ ಮೂರು ಗಂಟೆ ತನಕನೂ ಮಾಡಿದ್ದುಂಟು. ಮೊನ್ನೆ ಎಲ್ಲ ಮೂರುವರೆ ತನಕನೂ ಕೂಡ ಎಡಿಟ್ ಮಾಡಿದ್ದೀನಿ. ಮೊಬೈಲ್ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು ಅಂತ ಹೇಳ್ಬಿಟ್ಟು. ಏನೋ ಒಂದು ಮಾಡ್ತಿದ್ದೀನಿ ಅಂತಂದರೆ ಅದು ನನಗೆ ಫಿನಿಷ್ ಮಾಡೋ ತನಕ ನಂಗೆ ಸಮಾಧಾನ ಇರಲ್ಲ. ರಾತ್ರಿ ಫುಲ್ ಎಲ್ಲ ಎಡಿಟಿಂಗ್ ಮಾಡ್ಕೊಂಡು ವೀಡಿಯೋನ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಬೆಳಗ್ಗೆ ಅದನ್ನು ಜಸ್ಟ್ ಅಪ್ಲೋಡ್ ಮಾಡಬೇಕು ಅನ್ನೋಂಗೆ ಮಾತ್ರ ಇಟ್ಕೊಂಡಿರ್ತೀನಿ ಅಷ್ಟೇ. ಬೆಳಗ್ಗೆ ಹೊತ್ತು ಎಲ್ಲ ಕೆಲಸನೂ ಮಾಡೋಕ್ಕಾಗಲ್ಲ. ಅವ್ರನ್ನೂ ರೆಡಿ ಮಾಡ್ಕೊಂಡು ಮನೆ ಕೆಲಸ ಮಾಡ್ಕೊಂಡು ಅವರು ಕೆಲ್ಸಕ್ಕೆ ಹೋಗೋಷ್ಟೊತ್ತಿಗೆ ಎಲ್ಲನೂ ಫಿನಿಷ್ ಮಾಡೋಕ್ಕಾಗಲ್ಲ. ಸೊ ಹಂಗಾಗಿ ರಾತ್ರಿ ಎಷ್ಟೊತ್ತಾದರೂ ನಾನು ಫಿನಿಷ್ ಮಾಡಿಬಿಟ್ಟೆ ಮಲಗೋದು. ನೋಡಿದ್ರಲ್ಲ ಎಷ್ಟು ಎಫರ್ಟ್ ಹಾಕಿ ಮಾಡ್ತಿದ್ದೀನಿ ಅಂತ ಹೇಳಿಬಿಟ್ಟು. ಇಷ್ಟೊಂದು ಎಫರ್ಟ್ ಹಾಕಿ ಮಾಡ್ತಿದ್ದೀನಿ ಅಂತ ಅಂದಾಗ ನೀವು ಅದಕ್ಕೆ ರಿಟರ್ನ್ ಗಿಫ್ಟ್ ಕೊಡಬೇಕು ಅಂತ ಅಂದರೆ ಖಂಡಿತ ನೀವು ವ್ಯೂಸು ಮತ್ತು ಶೇರು ಲೈಕ್ಸಿಂದ ಮಾತ್ರ ಸಾಧ್ಯ ಆಗೋದು, ಮತ್ತು ಸಬ್ಸ್ಕ್ರೈಬಿಂದನೂ ಕೂಡ ಅಷ್ಟೇ. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡ್ತಾಯಿದ್ರಿ ಅಂತ ಅಂದರೆ ನಾನು ಇಷ್ಟೋ ತನಕ ಮಾಡಿದ್ಕು ಒಂದು ಉಪಯೋಗ ಆಯ್ತಲ್ಲ ಅಂತ ನನಗೂ ಕೂಡ ಖುಷಿ ಆಗುತ್ತೆ.
ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಎಲ್ಲದಕ್ಕಿಂತ ಹೆಚ್ಚಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಲ್ಲೇ ಇನ್ನೂ ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಇಷ್ಟೊಂದೆಲ್ಲ ಎಫರ್ಟ್ ಹಾಕಿ ವಿಡಿಯೋ ಮಾಡ್ತಿದ್ದೀವಿ ಅಂತ ಅಂದಾಗ ನೀವು ಒಂಚೂರು ಸಪೋರ್ಟ್ ಮಾಡಿದ್ರೆ ನನಗೂ ಕೂಡ ಖುಷಿಯಾಗುತ್ತೆ. ಇನ್ನು ಸ್ವಲ್ಪ ವಿಡಿಯೋ ಮಾಡೋಕ್ಕೆ ನನಗೂ ಕೂಡ ಒಂದು ಪ್ರೋತ್ಸಾಹ ಸಿಕ್ಕಿದಾಗ ಆಗುತ್ತೆ. ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲೂ ಕೂಡ ನಾನು ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.